ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾರ್ಕೆಟ್ಗೆ ಹೋಗಿದ್ವಿ. ಹೀಗಾಗಿ ಮಾರ್ಕೆಟಲ್ಲಿ ಇವತ್ತು ನೈಟ್ ಊಟಕ್ಕೆ ಪಲ್ಯ ಮಾಡಬೇಕು ಅಂತ ಫ್ಲವರ್ ತೊಗೊಂಡು ಬಂದಿದ್ದೀನಿ. ಹಾಗೆ ತೊಳ್ಕೊಂಡು ಈಗ ನೈಟ್ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಪಲ್ಯ ಅಂತೂ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಆಗಿರ್ತೈತಿ. ಈಗ ನಾನು ಅರ್ಧ ಹೋಳು ಮಾತ್ರ ಕಟ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದನ್ನು ಹೆಚ್ಚಿರ್ತಾ ಇದ್ದೀನಿ. ಇದು ಇವಾಗ ಇಷ್ಟನ್ನು ಎಲ್ಲನೂ ನಾನು ಕಟ್ ಮಾಡಿಕೊಂಡೆ. ಹಾಗೆ ನಾನು ಮಾರ್ಕೆಟಲ್ಲಿ ಬರ್ತಾ ಮಾವಿನ ಹಣ್ಣನ್ನು ತಂದಿದ್ದೆ. ಅದು ಇದ್ರ ಜೊತೆ ನಾನು ಪಲ್ಯ ಸ್ವಲ್ಪ ಮತ್ತು ಸ್ವಲ್ಪ ಶೇಖರಣೆ ಮಾಡ್ತಾಯಿದ್ದೀನಿ. ಈಗ ಎಲ್ಲನೂ ಹೆಚ್ಕೊಂಡಾಯಿತು. ಈಗ ಇದನ್ನು ಬಿಸಿನೀರಲ್ಲಿ, ಉಗುರು ಬೆಚ್ಚ ನೀರಲ್ಲಿ ಒಂದು 15 ನಿಮಿಷ ಇದನ್ನು ಬಿಸಿನೀರಲ್ಲಿ ಹಾಕಿಡೋಣ. ಹಾಗೆ ನಾನು ಇದಕ್ಕೆ ಮೇಲ್ಗಡೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹುಳ ಇರುತ್ತಲ್ಲ, ಹೀಗಾಗಿ ಮೇಲ್ಗಡೆ ಎಲ್ಲದು ಕಪ್ಪು ಕಪ್ಪಾಗಿರುತ್ತಲ್ಲ, ಹೀಗಾಗಿ ನಾನು ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಈಗ ಉಪ್ಪು ಸೇರಿಸಿದಾದಮೇಲೆ ಒಂದು ಸ್ಪೂನಿಂದ ಈ ರೀತಿಯೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಗಂಟೆ ಇಲ್ಲಾಂದರೆ 15 ನಿಮಿಷ ಟೈಮ್ ಇದ್ದರೆ 15 ನಿಮಿಷದಲ್ಲಿ ನೀವು ಈ ರೀತಿ ಮಾಡ್ಕೋಬೋದು. ಈಗ 15 ನಿಮಿಷ ಆಗಿದೆ. ನಾನು ಈಗ ಒಗ್ಗರಣೆ ಹೇಗೆ ಹಾಕೋದು, ಏನೇನು ಬೇಕು ಅಂತ ನೋಡೋಣ ಬನ್ನಿ. ಈಗ ನಾನು ಸ್ಟವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿಗೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಕಾದ ನಂತರ ನೀವು ಅರ್ಧ ಟೀ ಸ್ಪೂನು ಸಾಸಿವೆ, ಹಾಗೆ ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆನೂ ಚಿಟಪಟ ಅಂದಮೇಲೆ 2 ಮೀಡಿಯಮ್ ಸೈಜ್ದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಈರುಳ್ಳಿ ಇಲ್ಲಿ ಸಾಫ್ಟ್ ಆಗಬೇಕು, ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು. ಈಗ ಇದಕ್ಕೆ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಎಲ್ಲನೂ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಹಾಗೆ ನಾನು ಇಲ್ಲಿ ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತ ಒಂದು ಚಿಟಿಕೆ ಅರಿಶಿನ ಪುಡಿ ಮತ್ತು ಉಪ್ಪು ಇವಾಗಲೇ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಇವಾಗಲೇ ಹಾಕಿದೆ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಈರುಳ್ಳಿ ಸ್ವಲ್ಪ ಸಾಫ್ಟಾಗಿದೆ ನೋಡ್ಬೋದು. ಇಷ್ಟಾದರೆ ಸಾಕಾಗತ್ತೆ ಫ್ರೆಂಡ್ಸ್. ಈಗ ನಾನು ಫ್ಲವರ್ನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಫ್ಲವರ್ನ ಇವಾಗ ಈ ಒಗ್ಗರಣೆಗೆ ಆ್ಯಡ್ ಮಾಡೋಣ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ಎಣ್ಣೆಯಲ್ಲಿ ಅದು ಹುರಿಬೇಕು, ಹೀಗಾಗಿ ಈಗಲೇ ಸ್ವಲ್ಪ ಚೆನ್ನಾಗಿ ಮೇಲಿಂದ ಕೆಳಗೆ, ಕೆಳಗಿನ ಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೊರಿ. ಮಸಾಲೆ ಖಾರ 1-2 ಟೇಬಲ್ ಸ್ಪೂನು ಹಾಕ್ತಾಯಿದ್ದೀನಿ. ಹಂಗೆ ಇವಾಗ ಸ್ವಲ್ಪ ಸಕ್ಕರೆನೂ ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕಿದರೆ ಸಾಕಾಗತ್ತೆ, ಜಾಸ್ತಿ ಏನು ಬೇಡ. ಈಗ ಚೆನ್ನಾಗಿ ಅದು ಮಸಾಲೆ ಖಾರ ಎಲ್ಲನೂ ಎಲ್ಲದಕ್ಕೂ ಹೊಂದಬೇಕಲ್ಲ, ಹೀಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಸ್ವಲ್ಪ ನೀವು ನೀರು ಹಾಕಿದ್ರೂ ನಡೆಯುತ್ತೆ, ನೀರು ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ. ಈ ಟೈಮ್ದಲ್ಲಿ ನೀವು ನೀರು ಬೇಕಂದ್ರೆ ಒಂದು ಕಪ್ಪಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ನೀರು ಹಾಕ್ತಾಯಿಲ್ಲ, ಉದುರು ಉದುರಾಗಿ ಮಾಡ್ತಾಯಿದ್ದೀನಿ, ಹೀಗಾಗಿ ನೀರು ಹಾಕ್ತಾಯಿಲ್ಲ. ಈಗ ಇದಕ್ಕೇ ನಾನು 1 ಟೀ ಸ್ಪೂನಷ್ಟು ಕೊರಿಯಂಡರ್ ಪೌಡ್ರು ಮತ್ತು ಗರಂ ಮಸಾಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ನೀವು ಹಾಕೋದ್ರಿಂದ ಒಂದು ಒಳ್ಳೆ ಘಮ ಬರ್ತೈತಿ. ಇವಾಗ ಇದನ್ನು ಒಂದು ತಟ್ಟೆ ಮುಚ್ಚಿ ಒಂದು 3 ನಿಮಿಷ ಕುದಿಲಿಕ್ಕೆ ಬಿಡೋಣ.
ನೋಡ್ಬೋದು ನೀವು. ಈಗ ಮುಚ್ಚಳನ ತೆಗೆದು ನೋಡಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಪಲ್ಯ ಅಂತೂ ಸೂಪರಾಗಿ ಬಂದಿದೆ. ಈಗ ನಾನು ಅದ್ರ ಜೊತೆ ಶೀಕರ್ಣಿನೂ ಮಾಡ್ಕೊಂಡಿದ್ದೆ, ಮಾವಿನಕಾಯಿ ಶೀಕರ್ಣಿ, ಹಾಗೆ ಚಪಾತಿ ಮತ್ತು ಚಟ್ನಿ, ಮೊಸರು, ಹಾಗೆ ಫ್ಲವರ್ ಪಲ್ಯ ಇಷ್ಟು ರಾತ್ರಿ ಊಟಕ್ಕಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ ಸಿಗೋಣ. Thanks for watching. Bye bye, see you, take care.